Hello guys, welcome back to my channel Soulful Tarot triple seven. ಇವತ್ತಿನ ಟಾಪಿಕ್ ಬಂದು you versus them. ನಿಮ್ಮ ಫೀಲಿಂಗ್ಸ್ ಏನು ಮತ್ತೆ ನಿಮ್ಮ ಪರ್ಸನ್ ಫೀಲಿಂಗ್ಸ್ ಏನು ಮ್ಯೂಚುವಲಿ ಅಂತ ಚೆಕ್ ಮಾಡೋಣ. ಆ್ಯಂಡ್ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಪರ್ಸ್ನಲ್ ರೀಡಿಂಗ್ಸ್ ಏನಾದರೂ ಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಮೆನ್ಷನ್ ಮಾಡಿರ್ತೀನಿ, ಆ ನಂಬರ್ಗೆ ನೀವು WhatsApp ಮಾಡ್ಬೋದು. ಓಕೆನಾ? ಇದು ಜನರಲ್ ರೀಡಿಂಗ್, ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ ನಿಮ್ಮ ಸಿಚುವೇಶನ್ಸ್ಗೆ, ಇಲ್ಲ ಅಂತಂದರೆ ಬಿಟ್ಬಿಡಿ. ನಿಮಗೆ ಕನ್ಫ್ಯೂಷನ್ಸ್ ಇತ್ತು ಅಂದರೆ ಡೀಪ್ ಪರ್ಸ್ನಲ್ ರೀಡಿಂಗ್ಸ್ನ ತಗೋಬೋದು. ಓಕೆನಾ ಗೈಸ್? ವಿಡಿಯೋ ಸ್ಟಾರ್ಟ್ ಮಾಡೋಣ. ಯೂನಿವರ್ಸ್ ನನಗೆ ಕ್ಲಿಯರ್ ಆಗಿ ತಿಳಿಸ್ಕೊಡಿ, ನನ್ನ ವ್ಯೂವರ್ಸ್ ಅವರ ಫೀಲಿಂಗ್ಸ್ ಮತ್ತು ಅವ್ರ ಪರ್ಸನ್ ಅವರ ಫೀಲಿಂಗ್ಸ್ ಏನು. ಜೊತೆಲಿರೋರು ನೋಡ್ಬೋದು, ಸಪ್ರೇಟೆಡ್ ಆಗಿರೋರು ನೋಡ್ಬೋದು, ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇರೋರು ನೋಡ್ಬೋದು. ಇದು ನಿಮ್ ಫೀಲಿಂಗ್ಸ್, ಇದು ನಿಮ್ ಪರ್ಸನ್ ಫೀಲಿಂಗ್ಸ್. ಓಕೆ ಗೈಸ್, ಇಲ್ಲಿ ನಿಮ್ ಫೀಲಿಂಗ್ಸ್ ಬಂದು ಹೆಂಗೆ ಅಂತಂದ್ರೆ, ನೀವು ಸ್ವಲ್ಪ ಸೆಲ್ಫ್ ಮೋಟಿವೇಟೆಡ್ ಅಂತ ಪರ್ಸನ್. ನೀವು ನಿಮ್ಮನ್ನ ನೀವು ನಿಮ್ ಲೈಫ್ನ ನೀವು ನೋಡ್ಕೊಳ್ತಿರೋ ಅಂತ ಪರ್ಸನ್, ಇನ್ನು ಇನ್ನೊಬ್ರ ಮೇಲೆ ಡಿಪೆಂಡ್ ಆಗಿಲ್ಲ. ಬಟ್ ಪ್ರೀತಿ ವಿಚಾರವಾಗಿ ಬಂತು ಅಂತಂದ್ರೆ ನೀವು ಈ ಪರ್ಸನ್ಗೆ ನೀವು ಸ್ಟಕ್ ಆಗಿದ್ದೀರಾ, ನಿಮ್ಗೆ ಮೂವ್ ಆನ್ ಆಗಕ್ ಆಗ್ತಿಲ್ಲ. ಈ ಪರ್ಸನ್ ವಿಚಾರದಲ್ಲಿ ನಿಮ್ಗೆ ತುಂಬಾ ಹರ್ಟ್ ಆಗಿದೆ ಅಂಡ್ ಏನೋ ಅವ್ರ ಆಕ್ಷನ್ಸ್ ತಗೊಳ್ತಾರ, ಮುಂದೆ ಬರ್ತಾರ ಅಂತ ನೀವು ವೇಟ್ ಮಾಡ್ತಿದ್ದೀರಾ ಇಲ್ಲಿ. ಅಂಡ್ ಆ ಪರ್ಸನ್ ಆಲೋಚನೆಗಳು ನಿಮ್ಮನ್ ನಿಮ್ಮನ್ ತುಂಬಾ ಕಾಡ್ತಿದೆ ಇಲ್ಲಿ. ಅಂಡ್ ನೆಮ್ಮದಿಯಾಗಿ ನಿದ್ದೆ ಸಹ ಮಾಡಕ್ ಬಿಡ್ತಿಲ್ಲ. ಅಂಡ್ ಇಲ್ಲಿ ನೀವು ಏನು ಅಂತಂದ್ರೆ ಎಷ್ಟೇ ಪೇನ್ ಆಗ್ಲಿ, ಎಷ್ಟೇ ಏನೇ ಆದ್ರೂನು ನಿಮ್ ವಿಚಾರದಲ್ಲಿ ನೀವು ಇನ್ನೊಬ್ರ ಹತ್ರ ಶೇರ್ ಮಾಡ್ಕೊಳ್ಳೋದಿಲ್ಲ. Because ನೋಡ್ದವ್ರು ಏನ್ ಅನ್ಕೊಳ್ ಅನ್ಕೊಳ್ತಾರೆ ಅನ್ನೋ ವ್ಯಕ್ತಿತ್ವ ನಿಮ್ದು.
ಅಂಡ್ ಈಗ ನಿಮ್ ಸಿಚುವೇಶನ್ ಏನು ಅಂತಂದ್ರೆ, ಆ ಪರ್ಸನ್ ವಿಚಾರದಲ್ಲಿ ನೀವು ತಲೆ ಕೆಡ್ಸ್ಕೊಂಡಿರೋದುಂಟು, ನೆಮ್ಮದಿಯಾಗಿ ನಿದ್ದೆ ಮಾಡಕ್ಕಾಗ್ತಿಲ್ಲ, ಬಟ್ ಸ್ಟಿಲ್ ನಿಮ್ಮನ್ನ ನೀವು ಚೆನ್ನಾಗಿ ನೋಡ್ಕೊಂಡಿದ್ದಿಲ್ಲ ನೋಡ್ಕೊಂಡಿದ್ದೀರಾ. ಅಂಡ್ ಸೆಲ್ಫ್ ಮೋಟಿವೇಟೆಡ್ ಹೇಳದ್ನಲ್ಲ, ನಿಮ್ಗೆ ಯಾರೋ ಇನ್ನೊಬ್ರು ಬಂದು ಹೀಲ್ ಮಾಡ್ಬೇಕು ಅನ್ನೋದಿಲ್ಲ, ನಿಮ್ಮನ್ನ ನೀವು ಹೀಲ್ ಮಾಡ್ಕೊಳ್ತೀರಾ. ಅಂಡ್ ನೀವು ಸಹ ಆಕ್ಷನ್ಸ್ ತಗೊಳ್ಳೋ ಚಾನ್ಸಸ್ ಇದೆ, ಬಟ್ ನೀವು ಆ ಪರ್ಸನ್ ಮೇಲೆ ಪ್ರೀತಿ ವಿಚಾರವಾಗಿ ಆ ಪರ್ಸನ್ ಮೇಲೆ ಡಿಪೆಂಡ್ ಆಗಿದ್ದೀರಾ. ಬಟ್ ನಿಮ್ಮನ್ನ ನೀವು ಚೆನ್ನಾಗೇ ನೋಡ್ಕೊಳ್ತಿದ್ದೀರಾ, ಬಟ್ ಪ್ರೀತಿ ವಿಚಾರವಾಗಿ ಮಾತ್ರ ಆ ಪರ್ಸನ್ ಮೇಲೆ ನೀವು ಡಿಪೆಂಡ್ ಆಗಿದ್ದೀರಾ. ಅವ್ರ ಕಡೆಯಿಂದ ಏನಾದ್ರೂ ಆಕ್ಷನ್ಸ್ ಬರುತ್ತಾ ಅಥವಾ ಫಸ್ಟ್ ಆ ಪರ್ಸನ್ನೇ ತಗೊಂಡ್ಲಿ ಏನಾದ್ರೂ ಆಕ್ಷನ್ಸ್ ಅಂತ. ಅಂಡ್ ನಿಮ್ಗೆ ತುಂಬಾ ಮೆಚುರಿಟಿ ಅನ್ನೋದಿದೆ ಇಲ್ಲಿ. ಅಂಡ್ ನಿಮ್ ಹೆಲ್ತ್ ಕಡೆ ಒಂದ್ ಸ್ವಲ್ಪ ಗಮನ ಕೊಡಿ, because ಇಲ್ಲಿ ನೀವು ಆ ಪರ್ಸನ್ ಆಲೋಚನೆಯಿಂದ ನಿಮ್ ಹೆಲ್ತ್ ನ ಹಾಳ್ ಮಾಡ್ಕೊಳ್ತಿದ್ದೀರಾ. ಆರ್ ಎಲ್ಸ್ ತುಂಬಾ ನಿಮ್ಗೆ ಹರ್ಟ್ ಆಗಿರ್ಬೋದು. ಇಲ್ಲಿ ಹೆಲ್ತ್ ವಿಚಾರ ಓಕೆ ಅನ್ನೋದಿದ್ರೆ ನಿಮ್ಗೆ ತುಂಬಾ ಹರ್ಟ್ ಆಗಿದೆ ನಿಮ್ ಪರ್ಸನ್ ಕಡೆಯಿಂದ. ಅಂಡ್ ಇಲ್ಲಿ ನಿಮ್ ಪರ್ಸನ್ ವಿಚಾರವಾಗಿ ಬಂತು ಅಂತಂದ್ರೆ ಅವರು ಸೆಟಲ್ಡ್ ಆಗಿರೋದು ಕಮ್ಮಿ, ಆ ಸೆಟಲ್ಡ್ಗೋಸ್ಕರ ವೇಟ್ ಮಾಡ್ತಿದ್ದಾರೆ ನಿಮ್ ಪರ್ಸನ್. ಅವ್ರ ಕೆರಿಯರ್ ಆ ವಿಚಾರವಾಗಿ ಅವರಿಗೆ ಎಲ್ರಿಗೂ ಕೆಲವ್ರಿಗೆ ಪ್ಲಾನ್ಸ್ ಇರುತ್ತೆ, ಬಿಫೋರ್ ಮ್ಯಾರೇಜ್ ನಾನು ಸೆಟಲ್ಡ್ ಆಗ್ಬಿಟ್ರೆ ಆಮೇಲೆ ಮದ್ವೆ ಆಗ್ಬೋದು ಅಂತ. ಈವನ್ ನಿಮ್ ಪರ್ಸನಿಗೆ ಸಹ ಆ ಥಾಟ್ ಅನ್ನೋದು ತುಂಬಾ ಇದೆ, ನಾನು ಸೆಟಲ್ಡ್ ಆಗ್ಬಿಟ್ರೆ ನಿಮ್ಮನ್ನ ಬೇಗ ಮದ್ವೆ ಆಗ್ಬೋದು, ಕಷ್ಟ ಅನ್ನೋದು ಈಗ ಪಟ್ಬಿಟ್ರೆ ಮುಂದೆ ಲೈಫ್ ಅನ್ನೋದು ಚೆನ್ನಾಗಿರುತ್ತೆ ಅನ್ನೋ ಒಂದು ಥಾಟ್ ತುಂಬಾ ಸ್ಟ್ರಾಂಗ್ ಆಗಿ ಅವ್ರ ತಲೆಯಲ್ಲಿದೆ. ಅಂಡ್ ಅದ್ರ ಕಡೆ ಪ್ರೋಗ್ರೆಸ್ ತೋರಿಸ್ತಿದ್ದಾರೆ ಆ person. And deep free deep true feelings ಅನ್ನೋದು ತುಂಬಾ ಇದೆ ಆ ವ್ಯಕ್ತಿಗೆ ನಿಮ್ಮ ಮೇಲೆ. ಅಂಡ್ ನಿಮ್ ವಿಚಾರವಾಗಿ ಆ ಪರ್ಸನ್ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆ ಅವರಿಗೆ, because ಅವ್ರಿಗೆ ಇಲ್ಲಿ ಕೆರಿಯರ್ ಕಡೆ ಒಂದೇ ಅವರಿಗೆ ಭಯ ಅನ್ನೋದಿರೋದು. Because ನೀವು ಸೆಲ್ಫ್ ಮೋಟಿವೇಟೆಡ್ ಪರ್ಸನ್, ನಿಮ್ ಲೈಫ್ನ ನೀವು ನೋಡ್ಕೊಳ್ತಿದ್ದೀರಾ, ಆ ವ್ಯಕ್ತಿತ್ವ ಅವರಿಗೆ ತುಂಬಾ ಇಷ್ಟ ನಿಮ್ ಪರ್ಸನ್ಗೆ. ಓಕೆನಾ? ಇಲ್ಲಿ ಇಬ್ರು ಮಾತಾಡ್ತಿದ್ದೀರಾ, ನೋ ಕಾಂಟ್ಯಾಕ್ಟ್ ಅನ್ನೋದು ಏನೂ ಇಲ್ಲ, ಇಲ್ಲಿ ಲೆಸ್ ಕಾಂಟ್ಯಾಕ್ಟ್ ಇದೆ because of career ಮೇಲೆ. ನಿಮಗೆ ಮದ್ವೆ ಆಗ್ಬೇಕು ಅಂತ ನೀವು ವೇಟ್ ಮಾಡ್ತಿದ್ದೀರಾ, ಒಂದು ಕಮಿಟ್ಮೆಂಟ್ ಅನ್ನೋದು ಬರ್ಬೇಕು ಆ ವ್ಯಕ್ತಿ ಕಡೆಯಿಂದ ಅಂತ ನೀವು ವೇಟ್ ಮಾಡ್ತಿದ್ದೀರಾ. ಬಟ್ ಆ ಪರ್ಸನ್ ಸಹ ಅದಕ್ಕೋಸ್ಕರನೇ ಹಾರ್ಡ್ ವರ್ಕ್ ಮಾಡ್ತಿದ್ದಾರೆ, ಪ್ರೋಗ್ರೆಸ್ ತಗೊಂಡ್ಬರ್ತಿದ್ದಾರೆ, ಬ್ಯಾಲೆನ್ಸ್ ತಗೋ ಬರ್ಬೇಕು. ಅವ್ರಿಗೆ ಬ್ಯಾಲೆನ್ಸ್ ಅಂತಂದ್ರೆ ಏನು ಅಂತಂದ್ರೆ ಬೇಗ ಮದ್ವೆ ಆಗ್ಬೇಕು, ಅವ್ರು ಸೆಟಲ್ಡ್ ಆಗ್ಬೇಕು, ನಿಮ್ಮನ್ನ ಮದ್ವೆ ಆಗ್ಬೇಕು. ಮೇ ಬಿ ಇದು ಪಬ್ಲಿಕ್ ಅಲ್ಲಿ ಗೊತ್ತಿದೆ ಏನು ಅಂತಂದ್ರೆ ನೀವಿಬ್ರು ಇಷ್ಟ ಪಡ್ತಿರೋದು ನಿಮ್ ಫ್ಯಾಮಿಲಿಗಾಗಿರ್ಬೋದು ಅಥವಾ ಅವ್ರ ಫ್ಯಾಮಿಲಿಗಾಗಿರ್ಬೋದು ಗೊತ್ತಿದೆ. ಅಂಡ್ ನಿಮ್ ಫ್ಯಾಮಿಲಿ ಕಡೆಯಿಂದ ನಿಮ್ಗೆ ಅನ್ಸಿರ್ಬೋದು, ಕ್ವಶನ್ಸ್ ಬಂದಿರ್ಬೋದು, ಯಾವಾಗ ಮದ್ವೆ ಆಗ್ತೀರಾ ಏನು ಎತ್ತ ಅಂತ ಕ್ವಶನ್ಸ್ ಬಂದಿರ್ಬೋದು.
ಸೊ ಆ ಜಡ್ಜ್ಮೆಂಟ್, ಆ ಕಮೆಂಟ್ ಸಿಕ್ತಿರೋದ್ರಿಂದ ನೀವು ಈ ಪರ್ಸನ್ಗೆ ಫೋರ್ಸ್ ಮಾಡ್ತಿದ್ದೀರಾ ಇಲ್ಲಿ, ಯಾವಾಗ ಮದ್ವೆ ಆಗ್ತೀರಾ ಅಂತ. ಈವನ್ ಅವರು ಹೇಳ್ತಿದ್ದಾರೆ ಸ್ವಲ್ಪ ದಿನ ವೆಯ್ಟ್ ಮಾಡು, ಆದಷ್ಟು ಬೇಗ ನಾನ್ ಬೇಗ ಸೆಟಲ್ಡ್ ಆಗ್ತೀನಿ, ಆಗ ಒಪ್ಸಿ ಮದ್ವೆ ಆಗೋಣ ಅಂತ ಹೇಳ್ತಿದ್ದಾರೆ. ಅಂಡ್ ಆ ಪರ್ಸನ್ಗೆ ನಿಮ್ ನಿಮ್ಮ ಮೇಲೆ ಡೌಟೇ ಇಲ್ಲ, because ನೀವು ವೆಯ್ಟ್ ಮಾಡ್ತಿರೋದು ಅವ್ರಿಗೆ ಗೊತ್ತು. ಈವನ್ ಆ ಪರ್ಸನ್ ಸಹ ವೆಯ್ಟ್ ಮಾಡ್ತಿದ್ದಾರೆ. ಇಲ್ಲಿ ಒಂದು ಮ್ಯೂಚುವಲ್ ಕನೆಕ್ಷನ್ ಅನ್ನೋದಿದೆ ಇಲ್ಲಿ. ಅರ್ಥ ಮಾಡ್ಕೊಳ್ತೀರಾ, ಇಬ್ರಿಗೂ ಅಂಡರ್ಸ್ಟ್ಯಾಂಡಿಂಗ್ ಇದೆ. ಅಂಡ್ ಒಬ್ರಿಗೊಬ್ರು ಬೇರೆಯವ್ರ ಬಗ್ಗೆ ನಿಮ್ಗೆ ಚಿಂತೆ ಇಲ್ಲ. ಈಗ ನಿಮ್ಗೆಲ್ಲ ಏನ್ ಚಿಂತೆ ಅಂತಂದ್ರೆ, ಈ ವಿಡಿಯೋ ರೆಸೊನೇಟ್ ಆದವ್ರು ಆಗೋರಿಗೆ ನೀವಾಯ್ತು, ನಿಮ್ ಪರ್ಸನ್ ಆಯ್ತು, ಅವರಿಗೂ ಅಷ್ಟೇ, ಅವ್ರಾಯ್ತು ಅವ್ರ ಪರ್ಸನ್ ಆಯ್ತು ಅನ್ನೋ ರೀತಿಲೇ ಇದ್ದೀರಾ ನೀವಿಬ್ರು. ಕ್ಲಾರಿಫೈ ಮಾಡೋಣ. ಯೂನಿವರ್ಸ್ ಪ್ಲೀಸ್ ಕ್ಲಾರಿಫೈ ಮಾಡಿ. ನೀವು ಒಬ್ರಿಗೊಬ್ರು ತುಂಬಾ ಲಾಯಲ್ ಆಗಿ ವೆಯ್ಟ್ ಮಾಡ್ತಿದ್ದೀರಾ. ಅಂಡ್ ನಿಮ್ಗೂ ಗೊತ್ತಿದೆ ಆ ಪರ್ಸನ್ ಬರ್ತಾರೆ, ಅವರಿಗೂ ನಿಜವಾದ ಪ್ರೀತಿ ಇದೆ ನಿಮ್ ಮೇಲೆ ಅಂತ. ಅಂಡ್ ಅವ್ರು ಕಮಿಟ್ಮೆಂಟ್ ಕೊಡ್ಲಿಲ್ಲ ಅನ್ನೋದು ನಿಮ್ ತಲೆ ಕೆಡ್ಸಿದೆ. ಅಂಡ್ ಸಿ, ನೀವು ಜೆನ್ಯೂನ್ ಇದ್ದೀರಾ, ಮ್ಯಾನಿಫೆಸ್ಟ್ ಮಾಡ್ಕೊಳ್ತಿದ್ದೀರಾ ಆಕ್ಷನ್ಸ್ ತಗೋಬೇಕು ಅಂತ. ಅಂಡ್ ನೀವು ಸ್ಟಕ್ ಸಹ ಆಗಿದ್ದೀರಾ. ಒನ್ ಒನ್ ಟೈಮ್ ನಿಮ್ಗೆ ಏನ್ ಅನ್ಸುತ್ತೆ ಅಂತಂದ್ರೆ, ನಾನು ಏನ್ ವೆಯ್ಟ್ ಮಾಡ್ಲಾ ಬೇಡವಾ, ವೆಯ್ಟ್ ಮಾಡಿ ಆಬ್ವಿಯಸ್ಲಿ. ಅವರಿಗೂ ಅಷ್ಟೇ, ಈಗ ಈ ಪ್ರೀತಿ ಅನ್ನೋದು ನಿಮ್ ಮನೇಲೂ ಗೊತ್ತಿದೆ, ಅವ್ರ ಮನೇಲೂ ಗೊತ್ತಿದೆ. ಆದಷ್ಟು ಬೇಗ ಆಗ್ಬೇಕು, ಈ ರಿಲೇಶನ್ಶಿಪ್ ನ ಗ್ರೋತ್ ಮಾಡ್ಬೇಕು ಅನ್ನೋದು ಇಬ್ರಲ್ಲೂ ಇದೆ. ಇನ್ನು ಕೆಲವರಿಗೆ, ಎಲ್ರಿಗೂ ಅಲ್ಲ, ಕೆಲವರಿಗೆ ನಿಮ್ ಪಾರ್ಟ್ನರ್ ಮನೆಯಲ್ಲಿ ಒಪ್ಪಿಲ್ಲ ಅಂತ ಅನ್ಸುತ್ತೆ. ಇಲ್ಲಿ ಅವರು ಇನ್ಫ್ಲೂಯೆನ್ಸ್ ಮಾಡ್ತಿರ್ಬೋದು ನಿಮ್ ಪರ್ಸನ್, because third party energy ಕಾಣ್ತಿದೆ, ಮದರ್ ಎನರ್ಜಿ ಕಾಣ್ತಿದೆ. ಥರ್ಡ್ ಪಾರ್ಟಿ ಅನ್ನೋದಕ್ಕಿಂತ ಇಲ್ಲಿ ಮದರ್ ಎನರ್ಜಿ ಚೆನ್ನಾಗಿ ಕಾಣ್ತಿದೆ. ಇಲ್ಲಿ ಇನ್ಫ್ಲೂಯೆನ್ಸ್, ಅವರು ಬೇಡ ಅನ್ನೋ ರೀತಿ ಆಗಿರ್ಬೋದು ನಿಮ್ಮನ್ನ, ಕೆಲವರಿಗೆ, ಎಲ್ರಿಗೂ ಅಲ್ಲ, ಓಕೆನಾ? ಆ ರೀತಿ ಇನ್ಫ್ಲೂಯೆನ್ಸ್ ಮಾಡ್ತಿರ್ಬೋದು. ಬಟ್ ಸ್ಟಿಲ್ ಅವ್ರಿಗೆ ಇಷ್ಟ ಇಲ್ಲ, ಅವ್ರ ಮಾತು ಕೇಳೋದಿಕ್ಕೆ ನಿಮ್ ಪರ್ಸನ್ಗೆ ಇಷ್ಟ ಇಲ್ಲ. ಯಾರು ಏನೇ ಹೇಳ್ಕೊಟ್ರು ನಿಮ್ ಜೊತೆನಲ್ಲಿ ಗ್ರೋತ್ ಮಾಡ್ಬೇಕು ಅನ್ನೋದು ಒಂದೇ ಇವ್ರ ಇಂಟೆನ್ಷನ್ಸ್ ಇರೋದು ಇಲ್ಲಿ. ಅಂಡ್ ಈವನ್ ನಿಮ್ ಪರ್ಸನ್ ಸಹ ಇಲ್ಲಿ ಪ್ರೇಯರ್ ಮಾಡ್ಕೊಳ್ತಿದ್ದಾರೆ, ನಿಮ್ಮನ್ನ ಪಡ್ಕೋಬೇಕು. ನೀವ್ ಎಷ್ಟು ವೆಯ್ಟ್ ಮಾಡ್ತಿದ್ದೀರಲ್ಲ, ಈವನ್ ನೀವು ಅವ್ರ ಸೆ ಅವ್ರು ಸೆಟಲ್ಡ್ ಆಗ್ಬಿಟ್ರೆ ಬಂದ್ಬಿಡ್ತಾರೆ, ಮದ್ವೆ ಆಗ್ಬಿಡ್ತಾರೆ ಅಂತ ಸಹ ನೀವು ಸಹ ವೆಯ್ಟ್ ಮಾಡ್ತಿದ್ದೀರಾ. ಮಾಡಿ, ಖಂಡಿತ ನಿಮ್ ಪರ್ಸನ್ ಬರ್ತಾರೆ. ಅಂಡ್ ಈವನ್ ನೀವು ಮ್ಯಾನಿಫೆಸ್ಟ್ ಸಹ ಮಾಡ್ತಿದ್ದೀರಾ, ಅಂಡ್ ನೀವು ಹೆಲ್ಪ್ ಮಾಡ್ತಿದ್ದೀರಾ ಅವ್ರು ಹೀಲ್ ಆಗೋದಿಕ್ಕೆ, ಅಂಡ್ ಅವರು ಕೆರಿಯರ್ನಲ್ಲಿ ಸಕ್ಸಸ್ ಆಗೋದಿಕ್ಕೆ, ಬೇಗ ಸೆಟಲ್ಡ್ ಆದ್ರೆ ಅವ್ರು ನನ್ನ ಕಡೆ ಬರ್ತಾರೆ ಅಂತ ಸಹ ನೀವು ಮ್ಯಾನಿಫೆಸ್ಟ್ ಮಾಡ್ತಿದ್ದೀರಾ. ಅಂಡ್ ಈವನ್ ಅವ್ರ ಪ್ರೇಯರ್ ಸಹ ಮಾಡ್ತಿದ್ದಾರೆ, ನೀವು ಸಹ ಪ್ರೇಯರ್ ಮಾಡ್ತಿದ್ದೀರಾ.
ಆ್ಯಂಡ್ ಒನ್ ಒನ್ ಟೈಮ್ ನೀವು ಹೆಂಗೆ ಅಂತಂದ್ರೆ, ನೀವು ಸ್ವಲ್ಪ ಚೈಲ್ಡಿಶ್ ಬಿಹೇವ್ ಮಾಡ್ತೀರಾ, ಆ ಪರ್ಸನ್ನ ಒನ್ ಒನ್ ಟೈಮ್ ಅರ್ಥ ಮಾಡ್ಕೊಳ್ಳೋದಿಲ್ಲ. ಆ ಟೈಮಲ್ಲಿ ನಿಮ್ಮನ್ನ ನೀವು ಸಹ ಬೈಕೊಳ್ತೀರಾ. ಅವ್ರ ಹಾರ್ಡ್ ವರ್ಕ್ ಏನು ಅಂತ ನಿಮ್ಗೆ ಗೊತ್ತಾಗ್ತಿದೆ ಅಂಡ್ ಅವ್ರ ಮನಸ್ಥಿತಿ ಏನು ಅಂತ ಸಹ ಗೊತ್ತಾಗುತ್ತೆ. But still one one time ನೀವೇ ಜಗಳ ಮಾಡ್ತೀರಾ ಅಂಡ್ ನೀವೇ ಜಗ್ಲಿಂಗ್ ಹೋಗ್ತೀರಾ, ಕನ್ಫ್ಯೂಷನ್ ಮಾಡ್ಕೊಳ್ತೀರಾ, ನಂಗೆ ಬೇಕಾ ಈ ವ್ಯಕ್ತಿ ಬೇಡವಾ ಅನ್ನೋ ರೀತಿಲಿ. ಓಕೆನಾ? ಬಟ್ ಇನ್ಫ್ಲೂಯೆನ್ಸ್ ಆಗಿರೋದಂತೂ ನಿಜ. ಬಟ್ ಆ ಇನ್ಫ್ಲೂಯೆನ್ಸ್ನ ನಿಮ್ ಪರ್ಸನ್ ತಗೊಂಡಿಲ್ಲ. ಇವರಿಗೆ ಆ ಇನ್ಫ್ಲೂಯೆನ್ಸ್ ಮೇಲೆಲ್ಲ ನಂಬಿಕೆನೂ ಇಲ್ಲ. ಅವ್ರಿಗೇನಿದ್ರು ನೀವೇ ಇಂಪಾರ್ಟೆಂಟ್ ಇದ್ದೀರಾ ಇಲ್ಲಿ, ನೀವೇ ಬೇಕು. ಸೊ ಓನ್ಲಿ ಆ ಪರ್ಸನ್ ತುಂಬಾ ಹಾರ್ಡ್ ವರ್ಕ್ ಮಾಡ್ತಿದ್ದಾರೆ, ಸೆಟಲ್ಡ್ ಆಗ್ಬೇಕು, ನಿಮ್ ಕಡೆ ಬರ್ಬೇಕು, ಈ ರಿಲೇಶನ್ಶಿಪ್ನ ಗ್ರೋತ್ ಮಾಡ್ಬೇಕು, ಮದ್ವೆ ಆಗ್ಬೇಕು, ಕಮಿಟ್ಮೆಂಟ್ ಕೊಡ್ಬೇಕು, ಟೈಮ್ ಕೊಡ್ಬೇಕು ಅಂತೆಲ್ಲ. ಯೂನಿವರ್ಸ್ ನನ್ಗೆ ಇನ್ನೂ ಸ್ವಲ್ಪ ಕ್ಲಾರಿಫೈ ಮಾಡಿ. ಇಲ್ಲಿ ಯಾರೋ ಒಬ್ರು ತುಂಬಾ ಕನ್ಫ್ಯೂಷನ್ ಅಲ್ಲಿ ಇದೆ, ಮೇ ಬಿ ವ್ಯೂವರ್ಸ್ ಇರ್ಬೋದು. ಸಿ, ನೀವು ಆ ಪರ್ಸನ್ ಕಡೆ ಸ್ಟಕ್ ಆಗಿದ್ದೀರಾ. ಒನ್ ಒನ್ ಟೈಮ್ ತುಂಬಾ ಡಿಪ್ರೆಷನ್ ಫೀಲ್ ಆಗ್ತೀರಾ. ಒನ್ ಒನ್ ಟೈಮ್ ನೀವೇ ಬ್ಲಾಕ್ ಎಲ್ಲ ಮಾಡ್ಬಿಟ್ಟಿರೋದುಂಟು ನೀವು ನಿಮ್ ಪರ್ಸನ್ನ, because trigger ಆಗ್ತಿದ್ದೀರಾ ನೀವಿಲ್ಲಿ. ನೀವು ಎಷ್ಟು ನಿಮ್ಮನ್ನ ಸೆಲ್ಫ್ ಮೋಟಿವೇಟ್ ಮಾಡ್ಕೊಂತೀರಲ್ಲ, ಬಟ್ ಸ್ಟಿಲ್ ನೀವು ಅದೇ ರೀತಿ ಟ್ರಿಗರ್ ಮಾಡ್ಕೊಳ್ತಿದ್ದೀರಾ. ಅಂಡ್ ನೆಕ್ಸ್ಟ್ ಅಗೇನ್ ನೀವು ಬ್ಲಾಕ್ ಓಪನ್ ಮಾಡ್ತೀರಾ, ನಿಮ್ ಪರ್ಸನ್ ಕಡೆ ನಾನು ಮಾತಾಡ್ಬೇಕು ಅಂತ ಎಲ್ಲ ಮಾಡ್ತೀರಾ. ನೀವ್ ಈ ರೀತಿ ಎಲ್ಲ ಮಾಡ್ಕೊಂಡ್ರೆ ನಿಮ್ ಪರ್ಸನ್ ಸೆಟಲ್ಡ್ ಆಗೋದಿಕ್ಕೆ ಕಷ್ಟ ಆಗುತ್ತೆ. ಈವನ್ ಅವರಿಗೂ ಸಹ ಒಂದ್ ಕ್ವಶನ್ ಮಾರ್ಕ್ ಬರುತ್ತೆ, ನನ್ಗೆ ಈ ಪರ್ಸನ್ ಬೇಕಾ ಬೇಡ್ವಾ ಅನ್ನೋ ರೀತಿ ನೀವೇ ಕೆಡ್ಸ್ಕೊಳ್ತೀರಾ ಇಲ್ಲಿ. ಓಕೆನಾ? ನೀವು ಸ್ಟಕ್ ಆಗಿದ್ದೀರಾ. ಒನ್ ಒನ್ ಟೈಮ್ ನೀವು ಆ ಪರ್ಸನ್ ಅರ್ಥ ಸಹ ಮಾಡ್ಕೊಳ್ಳೋದಿಲ್ಲ, ಸಡನ್ ಆಗಿ ನೋ ಕಾಂಟ್ಯಾಕ್ಟ್ ಇಟ್ಬಿಡ್ತೀರಾ. ಆಗ ಆ ಪರ್ಸನ್ ತುಂಬಾ ಡಿಸ್ಟರ್ಬ್ ಆಗ್ತಾರೆ. ಈ ರೀತಿ ಎಲ್ಲ ಮಾಡ್ಬೇಕಾದ್ರೆ ನಂಗೆ ಈ ಪರ್ಸನ್ ಬೇಕಾ ಬೇಡ್ವಾ ಅನ್ನೋದು ಸಹ ಅವ್ರಿಗೆ ಕಾಡುತ್ತೆ ಅಲ್ಲಿ. ಅಂಡ್ ನೀವು ಅಷ್ಟೇ ಈ ಟೂ ಸಿಚುವೇಶನ್ಸ್ ನ ನೀವೇ ಕ್ರಿಯೇಟ್ ಮಾಡ್ಬಿಡ್ತೀರಾ ಇಲ್ಲಿ, ಯಾರು ವಿಡಿಯೋ ನೋಡ್ತಿದ್ದೀರಲ್ಲ ನೀವು. ಸೊ because ನಿಮ್ಗೆ ಸೆಲ್ಫ್ ಮೋಟಿವೇಶನ್ ಅನ್ನೋದು ಜಾಸ್ತಿ ಅಂಡ್ ಕಾನ್ಫಿಡೆನ್ಸ್ ಜಾಸ್ತಿ ನಿಮ್ಗೆ. ನೀವು ನನಗ್ ನಾನು ಬದುಕ್ತೀನಿ ಅನ್ನೋ ಒಂದು ಓವರ್ ಕಾನ್ಫಿಡೆನ್ಸ್ ಇದೆ ನಿಮ್ಗೆ. ಸೊ ನೀವು ಆಗ ಟ್ರಿಗರ್ ಆಗ್ಬಿಡ್ತೀರಾ, ನಂಗೆ ಬೇಕಾ ಈ ಪರ್ಸನ್ ಅಂತ. ಅದು ನಿಮ್ ಪರ್ಸನ್ ಮೇಲೆ ಹೆಂಗ್ ಎಫೆಕ್ಟ್ ಮಾಡ್ತಿದೆ ಅಂತಂದ್ರೆ, ಅವರು ವೇಟ್ ಮಾಡ್ತಿರ್ತಾರೆ, ನಾನು ಆದಷ್ಟು ಬೇಗ ಸೆಟಲ್ಡ್ ಆಗ್ಬೇಕು, ಗ್ರೋತ್ ಮಾಡ್ಬೇಕು, ಒಂದ್ ಬ್ಯಾಲೆನ್ಸ್ ತಗೊಂಡ್ಬರ್ಬೇಕು, ಒಂದ್ ಅಪ್ರೋಚ್ ಮಾಡೋಣ ಇನ್ನಿಷ್ಟು ದಿನದಲ್ಲಿ ಆಗ್ಬಿಡೋಣ ಈ ರೀತಿ ಅಂತೆಲ್ಲ ಹೇಳ್ಕೋಬೇಕು ಅಂತ ಅನ್ಕೊಂಡ್ ಅನ್ಕೊಳ್ತಾರೆ. ಬಟ್ ನಿಮ್ ಬಿಹೇವಿಯರ್ ಮೇಲೆ ಆ ಪರ್ಸನ್ ಸಹ ಕನ್ಫ್ಯೂಷನ್ಗೆ ಹೋಗ್ತಾರೆ. ಆಗ ಟೈಮ್ ಕೊಡೋದು ಕಮ್ಮಿ ಆಗುತ್ತೆ ನಿಮ್ಗೆ. ಆಗ ಆ ಪರ್ಸನ್ ಏನ್ ಯೋಚನೆ ಮಾಡ್ತಾರೆ ಅಂದ್ರೆ, ನನ್ಗೆ ಈ ರಿಲೇಶನ್ಶಿಪ್ ಬೇಕಾ ಅನ್ನೋ ಸ್ಥಿತಿಗೆ ಒಂದ್ ಒಂದ್ ಟೈಮ್ ಒಂದ್ ಕ್ವಶನ್ ಮಾರ್ಕ್ ಹಾಕೊಂಡಿರೋದು ಉಂಟು. ಬಟ್ ಸ್ಟಿಲ್ ನೀವೇ ಬೇಕು ಅವರಿಗೆ ಅನ್ಕೊಳ್ತಾರಷ್ಟೇ, ಬೇಡ ಬಿಟ್ಬಿಡೋಣ ಅಂತ ಅನ್ಕೊಳ್ತಾರೆ. ಬಟ್ ಆ ಪರ್ಸನ್ ಇಲ್ಲ ನೀವೇ ಬೇಕು ಅಂತ ಮತ್ತೆ ರಿಟರ್ನ್ ಬರ್ತಾರೆ. ಸಿ, ಇದು ನಿಮ್ ಬಿಹೇವಿಯರ್ ಮೇಲೆ ನೀವು ಸ್ವಲ್ಪ ಚೇಂಜ್ ಆಗಿ ನಿಮ್ ಪರ್ಸನ್ಗೆ ಆದಷ್ಟು ಸಪೋರ್ಟ್ ಮಾಡಿ. Because ನೀವೆಷ್ಟು ಜೆನ್ಯೂನ್ ಇದ್ದೀರಾ, ಲಾಯಲ್ ಆಗಿದ್ದೀರಾ, ಆ ಪರ್ಸನ್ ಸಹ ಅಷ್ಟೇ ಜೆನ್ಯೂನ್ ಆಗು ಲಾಯಲ್ ಆಗಿದ್ದಾರೆ ಇಲ್ಲಿ. ಓಕೆನಾ? ನೀವು ಕನ್ಫ್ಯೂಷನ್ ಮಾಡ್ಕೋಬೇಡಿ ಇಲ್ಲಿ. ನೀವು ಕನ್ಫ್ಯೂಷನ್ ಆದಷ್ಟು ಆ ಪರ್ಸನ್ ಸಹ ಟ್ರಿಗರ್ ಆಗ್ತಾರೆ ನಿಮ್ ಬಿಹೇವಿಯರ್ ಇಂದ. ಗೈಡೆನ್ಸ್ ನೋಡೋಣ. ಯೂನಿವರ್ಸ್ ಓವರ್ ಆಲ್ ಈ ರೀಡಿಂಗ್ ಮೇಲೆ ಏನ್ ಗೈಡೆನ್ಸ್ ಕೊಡ್ತೀರಾ ನನ್ನ ವ್ಯೂವರ್ಸ್ಗೆ? ಇಬ್ರು ಮ್ಯೂಚುವಲ್ ಆಗಿದ್ದೀರಾ, ಇಬ್ರಿಗೂ ಅರ್ಥ ಆಗುತ್ತೆ, ಬಟ್ ಸ್ಟಿಲ್ ತಲೆ ಕೆಡ್ಸ್ಕೊಂಬೇಡಿ. ಸಿ, ಆಕ್ಷನ್ಸ್ ಅನ್ನೋದು ಬರ್ತಿದೆ. ಸ್ವಲ್ಪ ದಿನ ವೆಯ್ಟ್ ಮಾಡಿ, ನಿಮ್ ಪರ್ಸನ್ ಬರ್ತಾರೆ. ನೀವು ಟ್ರಿಗರ್ ಮಾಡ್ಕೋಬೇಡಿ, ಡಾಮಿನೇಟ್ ಮಾಡಬೇಡಿ ಆ ಪರ್ಸನ್ನ. ಓಕೆನಾ? ಆಗ ಆ ಪರ್ಸನ್ಗೆ ಏನ್ ಅನ್ಸುತ್ತೆ ಅಂದ್ರೆ, ಬೇ ಥಿಂಕ್ ಮಾಡ್ತಾರೆ ಅವರು. ನೀವು ಸ್ವಲ್ಪ ಡಾಮಿನೇಟಿಂಗ್ ಮಾಡಿದಾಗ, ನೀವು ಬ್ಲಾಕ್ ಮಾಡೋದು ಅಥವಾ ನೋ ಕಾಂಟ್ಯಾಕ್ಟ್ ಅಲ್ಲೆಲ್ಲ ಇಟ್ಟಾಗ ಆ ಪರ್ಸನ್ ಇದ್ರ ಬಗ್ಗೆ ಥಿಂಕ್ ಮಾಡ್ತಾರೆ. ಬಟ್ ಆಕ್ಷನ್ಸ್ ತಗೊಳಕ್ ಆಗ್ತಿಲ್ಲ because of ನಿಮ್ ಬಿಹೇವಿಯರ್ ಇಂದ. ವೆಯ್ಟ್ ಮಾಡಿ, ನಿಮ್ ಪರ್ಸನ್ ಆದಷ್ಟು ಬೇಗ. ಸಿ, ಅವರು ತುಂಬಾ ಹಾರ್ಡ್ ವರ್ಕ್ ಮಾಡ್ತಿದ್ದಾರೆ. ಏನೇ ಆದ್ರೂ ಸೆಟ್ ಫಸ್ಟ್ ಸೆಟಲ್ಡ್ ಆಗ್ಬಿಟ್ರೆ ನಿಮ್ಮನ್ನ ಈಸಿಯಾಗಿ ಮಾಡ್ಕೋಬಹುದು. ಅಂಡ್ ನಿಮಗ್ ಟೆನ್ಷನ್ ಕೊಡೋದಿಕ್ಕೆ ಅವ್ರಿಗೆ ಇಷ್ಟ ಇಲ್ಲ. ಓಕೆನಾ? ಇಲ್ಲಿ ಥರ್ಡ್ ಪಾರ್ಟಿ ಎನರ್ಜಿ ಅಂತ ಬಂದ್ರೆ ಅವರು ಇನ್ಫ್ಲುಯೆನ್ಸ್ ಆಗಿರೋದು ಅವ್ರ ಪೇರೆಂಟ್ಸ್ ಕಡೆಯಿಂದ, ಅವ್ರ ತಾಯಿ ಕಡೆಯಿಂದ. ಬಟ್ ಅಲ್ಲೂ ಸವಾಲ್ ಮಾಡ್ಕೊಳ್ತಾರೆ ಅವರು, ನೀವೇ ಬೇಕು, ಅವ್ರ ಮಾತು ಕೇಳೋದಕ್ಕೆ ಅವ್ರು ರೆಡಿ ಇಲ್ಲ, ನೀವೇ ಬೇಕು ಅಂತ ಇದ್ದಾರೆ. ಬಟ್ ನೀವು ಡಾಮಿನೇಟಿಂಗ್ ಒಂದ್ ಮಾಡ್ಕೋಬೇಡಿ. ಆದಷ್ಟು ಬೇಗ ನಿಮ್ ಪರ್ಸನ್ ಬರ್ತಾರೆ. ನಿಮ್ ಕಡೆ ನೀವೇನ್ ಕಾನ್ಸಂಟ್ರೇಟ್ ಮಾಡ್ತಿದ್ದೀರಲ್ಲ ಅದ್ ಮಾಡಿ. ನಿಮ್ ಪರ್ಸನ್ ಟೈಮ್ ಕೊಟ್ಟಾಗ ಖಂಡಿತ ನೀವು ಅವ್ರು ಎಷ್ಟು ಟೈಮ್ ಕೊಡ್ತಾರೋ ಅದೇ ರೀತಿ ಟೈಮ್ ಕೊಡಿ, ಒಂದ್ ಮ್ಯೂಚುವಲ್ ಆಗಿರಿ. ಓಕೆನಾ? ಸ್ವಲ್ಪ ಕೂಲ್ ಆಗಿ ಬಿಹೇವ್ ಮಾಡಿ ಅಂತ. ಓಕೆನಾ? ನೀವೆಷ್ಟು ಬೇಗ ಥಿಂಕ್ ಮಾಡ್ತೀರಾ ಅವ್ರಿಗೂ ಅದೇ ರೀತಿ ಟೆಲಿಪತಿ ವರ್ಕ್ ಆಗುತ್ತೆ. ಆಮೇಲೆ ಏನೇ ಮಾತಾಡಿದ್ರು ಸ್ವಲ್ಪ ಕೂಲಾಗಿ ಮಾತಾಡಿ ಬಗೆಹರಿಸ್ಕೊಳ್ಳಿ. ಸ್ವಲ್ಪ ದಿನ ವೆಯ್ಟ್ ಮಾಡಿ, ನಿಮ್ಮ ಪರ್ಸನ್ ಖಂಡಿತ ಸೆಟಲ್ಡ್ ಆಗಿ ನಿಮಗೆ ಒಂದು ಕಮಿಟ್ಮೆಂಟ್ ಅಂತ ಕೊಡ್ತಾರೆ ಅಂತ ಗೈಡೆನ್ಸ್ ಇದೆ ಇಲ್ಲಿ. ಓಕೆನಾ? ಇವತ್ತಿನ ರೀಡಿಂಗ್ ಇಷ್ಟೇ ಗೈಸ್. ಯಾರಿಗೆಲ್ಲ ರೆಸೊನೇಟ್ ಆಗುತ್ತೆ ಅವ್ರು ಮಾತ್ರ ತಗೊಳ್ಳಿ, ಯಾರಿಗೆ ರೆಸೊನೇಟ್ ಆಗೋದಿಲ್ಲ ಅವ್ರು ಬಿಟ್ಬಿಡಿ, because ಇದು ಜನರಲ್ ರೀಡಿಂಗ್. ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಡೀಪ್ ಪರ್ಸನಲ್ ರೀಡಿಂಗ್ಸ್ ಏನಾದರೂ ಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಗೂ ವಿಡಿಯೋ ಟೈಟಲಲ್ಲಿ ನಂಬರ್ನ ಮೆನ್ಷನ್ ಮಾಡಿರ್ತೀನಿ. ಆ ನಂಬರ್ಗೆ ನೀವು WhatsApp ಮಾಡಿ ಡೀಪ್ ಪರ್ಸನಲ್ ರೀಡಿಂಗ್ಸ್ನ ತಗೋಬೋದು. ಓಕೆನಾ? Bye guys.